ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. This is NishuShaivad. ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ಸ್ ಕೊಡಿ ಆ್ಯಂಡ್ ಕಮೆಂಟ್ ಸಹ ಮಾಡಿ. ಸೊ ಇವತ್ತು ಅಲ್ಲ, ಇವಾಗ ಸಂಜೆ ಆಗಿದೆ, 5 o'clock. ಏನಪ್ಪ ಅಂತಂದರೆ, ನಾನು ಅಜ್ಜಿ ನಾಯಿನ ಕರ್ಕೊಂಡು ವಾಕ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಾಯಿ ಬರಸ್ಕೊ ಬರ್ತೈತೆ. ಪ್ರಿಯಾ, ನಾಯಿ ಅಂದರೆ ಭಯ. ನಮ್ಮನೆ ನಾಯಿ ಭಯ ಇಲ್ಲ, ಬೇರೆ ಮನೆ ನಾಯಿ ಕಂಡ್ರೆ ಭಯ. ಯಾಕಂದರೆ ಮೋಸ್ತಲ್ಲಿ ಬಂದು ಹಿಂದೆಯಿಂದ ರಪ್ಪನ್ ಕಡಿತವೆ. ಮೊನ್ನೆ ಹಾಗೆ ಒಂದು ಇನ್ಸಿಡೆಂಟ್ ಆಯಿತು. ನಾನು ಅಮ್ಮ ಟೌನ್ಗೆ ಹೋಗಿ ಬರ್ತಾ ಇದ್ವಿ. ಹಿಂದೆಯಿಂದ ಒಂದು ನಾಯಿ ಬಂದು ಒಂದ್ಸಲ ಓಡಿಸಿದ್ವಿ ಆಯಿತಾ. ಓಡಿಸಿ ಮತ್ತೆ ಸ್ವಲ್ಪ ಹೊತ್ತು ಒಂದು ನಿಮಿಷ ಬಿಟ್ಟು ಮುಂದೆ ಹೋಗಿದ್ದೀವಿ, ಕಾಲು ಬಟ್ಟೆನೇ ಇದೆ. ಆವಾಗ ಗೊತ್ತಾಯ್ತು ಯಪ್ಪ, ನನಗಂತೂ ಬಾಯಿಗೆ ಬಂದಿತ್ತು, ಫುಲ್ ಗಾಬರಿ ನಾನಂತೂ. ಸೊ ಅದಕ್ಕೆ ನಾಯಿ ಅಂದರೆ ಭಯ ನನಗೆ ನೋಡಿ. ಆ್ಯಂಡ್ ಇವಾಗ ಹುಷಾರಿರಲಿಲ್ಲ, ಸೊ ಸ್ವಲ್ಪ ವರ್ಕಿಂದ 50 ಡೇಸಿಂದ ಲೀವ್ ಹಾಕಿ ಮನೆಯಲ್ಲೇ ಇದ್ದೀನಿ. ಯಾಕೆಂದರೆ ನನಗೆ ಡೆಂಗ್ಯೂ ಆಗಿತ್ತು. ಸೊ ಇವಾಗ ಫೈನ್ ಅನ್ಬೋದು, ಓಕೆ ಓಕೆ. ಸ್ಟಿಲ್ ಟಯರ್ಡ್ ಇದೆ ಆ್ಯಂಡ್ ವೀಸಿಂಗ್ ಇದೆ. ಆವಾಗವಾಗ ಫೀವರ್ ಬಿಟ್ಟು ಬಿಟ್ಟು ಬರುತ್ತೆ. ಅದು ನನ್ನ ಪ್ರಾಬ್ಲಮ್. ಆ್ಯಂಡ್ ಹೋಗಬೇಕು ಈಗ, ಇನ್ನೇನು ಒಂದು ವೀಕ್ ಆದರೆ ಗೌರಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ ಇಲ್ಲಿ ಪುಣ್ಯ ಬಂದ್ಲು ಅನ್ಸುತ್ತಲ್ಲ.
ಓ, ಅದಕ್ಕೆ ಬಂದು ವ್ಯಾನಿಗೆ ಇದು ಮಾಡ್ತಾರೆ.
ಈಗ ಪುಣ್ಯ ಸ್ಕೂಲಿಂದ ಬರ್ತಾಳೆ. ಒಂದು ನಿಮಿಷ ಅಜ್ಜಿ, ನಾಯಿ ಕಡೆ ಕರ್ಕ. ಸಖಿಯೇ ಸಖಿಯೇ ಶುರು ಮಾಡು. ಹಾಯ್ ಪುಣ್ಯ,
ಹೋಗು ಮನೆಗೆ.
ಹೋಗೆ ಓವರಾಗಾಡ್ಬೇಡ. ಹಾ, ನೀನೆಲ್ಲ ಹೋಗ್ತೀಯಾ?
ನಾನೇ ನಾವು ಸ್ವಲ್ಪ ಹೋಗ್ಬೇಕು.
ನಿನಗೆ ಯಾಕದು?
ನಿನ್ಗೇನು, ನಾನು ಅಜ್ಜಿ ಕೇಳಿದ್ರೆ
ಕೇಳಬಾರ್ದು, ಕೇಳಬಾರ್ದು, ಅದು ಪರ್ಸನಲ್.
ಓಕೆ ಬಾರಜ್ಜಿ, ರೋಡಲ್ಲಿ ಕರ್ಕೊ.
ನೋಟ್ಸ್ ಇಸ್ಕೊ ಹೋಗ್ತೀವಿ, ಆಕ್ಟಿವಿಟಿ ತಗೋ ಹೋಗೋನ್ ಕಣ್ಕೋ.
ಓ, ಇವನೇ ನಾನು ಹೇಳ್ತಿದ್ದು ನೋಟ್ಸ್ ಇಳಿಸ್ಕೋಗ್ಲಿಲ್ಲ ಅಂತ.
ತಗೋ ಹೋಗ್ಬಿಟ್ಟವನೆ. ಹೋಗಿ ತಿರ್ಗಿಸ್ಕೊ ಹೋಗ್ತಾನೆ ನೋಡು, ಇಲ್ಲಿ ಬರಕ್ಕೆ ಒಂದವನು.
ಇವಳು ಪುಂಡ್ರಿ ಸೊಪ್ಪು. ಈಗ ಸ್ಕೂಲ್ ಮುಗಿಸ್ಕೊಂಡು ಬರ್ತಿದ್ದಾಳೆ.
ಸ್ಕೂಲ್ ಬಿಟ್ಟೆ ಬಂದಿಲ್ಲ ಇನ್ನುವೆ.
ಮುಗಿಸ್ಕೊಂಡು
ಇಲ್ಲೇ ನೀನ್ ಎಲ್ಲಿ ಕೆಳಕ್ ಹೋಗ್ತಿದ್ದ?
ನಾನು ಅದು ತಗೊಂಡು ಹೋಗಿದ್ದೀನಿ, ಅದು ಗೊತ್ತು ನನಗೆ.
ಆಕ್ಟಿವಿಟಿ ತಗೊಂಡೆ ಹೋಗಿಯಾ? ಹಾ.
ನಾನು ಕೊಟ್ಟೋಣ ಅಂತ ಅನ್ಕಂಡೆ, ಇದು ನನಗೆ ಎಲ್ಲಿದೆ ಮನೆ ಅಂತ ಗೊತ್ತಿಲ್ವಾ? ಇನ್ 3 ಪೇಜ್ ಬರೀದಿತ್ತಾ, ಅದಕ್ಕೆ ವ್ಯಾನ್ ಫಾಲೋ ಮಾಡ್ಕೊಂಡ್ ಬಂದು ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ವ್ಯಾನ್ ಫಾಲೋ ಮಾಡ್ಕೊಂಡ್ ಬಂದೆ.
नहीं जाता, तड़प ही ऐसी है ना। नहीं नहीं, it's okay.
ತಡಪ್.
ಯಾರ ಮೇಲೆ ವೈಟ್ ಕಲರ್ ಇತ್ತಲ್ಲ ಅದ.
ಈಗೇನ್ ಕನ್ನಡ ನೋಟ್ ಬೇಕಾ?
ಆ ಕಡೆದು.
ಕನ್ನಡ ನೋಟ್ ಬೇಕಾ?
ಬೇಡ ಬೇಡ, ಈಗ ಬೇಡ. ಇದು ಆಕ್ಟಿವಿಟಿ ನೋಟ್ ತಗೋಬತ್ತೀನಲ್ಲ, ಆಕ್ಟಿವಿಟಿದು ಅದು ತಗೊಬಂದು ಕೊಡ್ತೀನಿ, ಆಮೇಲೆ ಇಸ್ಕೊಂಡು.
ಹ್ಮ್ ಹ್ಮ್. ಅಯ್ಯೋ, ನಿದ್ದೆ ಮಾಡ್ತವ್ರೆ.
ಎಷ್ಟು ಬರತ್ ಬೇಗ ಬಂದ.
ಬರ್ತದೆ ಅವನಿಗೆ. ಇವತ್ತು ಹಿಂಗೆ ಇಂಜೆಕ್ಷನ್ ಕೊಟ್ರಂತೆ ಆ ಸ್ಕೂಲಲ್ಲಿ ಇಂಜೆಕ್ಷನ್ ಕೊಟ್ಟವ್ರೆ, ಅದಕ್ಕೆ ಬೇಗ ಬಿಟ್ಟವ್ರೆ.
ಯಾಕೆ ಬೇಗ?
ರೆಸ್ಟ್ ಮಾಡಲಿ ಪಾಪ, ನಾಳೆಗೆಲ್ಲರೂ ಯಾರು
ಏನು ಇಂಜೆಕ್ಷನ್ ಕೊಟ್ಟಿದ್ದಾರೆ? ತಾಳೆ.
ಒಟ್ಟು ಬ್ಯಾಗ್ ಅಷ್ಟೇ.
ಯಾರ ಅಜ್ಜಿನ?
ಯೂನಿಫಾರ್ಮ್ ಬಿಚ್ಚದಂಗೆ, ಕೈಕಾಲು ತೊಳಿದಂಗೆ
ಕರಿತಾವ
ನನ್ ಏನ್
ಕುತ್ಕೊಂಡು ತಿನ್ನ, ಬ್ಯಾಗು ಬಿಚ್ಚದಂಗೆ ಕುತ್ಕೊಂಡು ತಿಂತಿದ್ಯಾ?
ಗಮ್ಮಂತಂತೆ, ರೂಮಲ್ಲಿ ಗಮ್ಮಂತಂತೆ ಅನಾನಸ್.
ಓಹ್, ಅನಾನಸ್ ಆಲ್ರೆಡಿ ಹಾಳಾಗಿ.
ಸೇಬು ಹಣ್ಣು ಕೊಟ್ಟಿದ್ದೆ, ಮುಸುಂಬೆ ಹಣ್ಣು ಕೊಟ್ಟಿದ್ದೆ.
ನಮಗೆ ನಮ್ಮ ಪಾರ್ಟ್ಸ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತಾವ ಆಯ್ತಾ, ಅದಕ್ಕೆ ಗಮ ಬಂದಿದೆ.
ಹಂಗಂತ ನೀನು ಬ್ಯಾಗ್ ಬಿಚ್ಚದಲ್ಲ, ಯೂನಿಫಾರ್ಮ್ ಬಿಚ್ಚದಲ್ಲ, ಚೇಂಜ್ ಮಾಡ್ದಲ್ಲ.
ನನ್ನ ಕೈ ತೊಳ್ಕೊಂಡೆ ಬಂದಿದೆ.
ನೋಡಿ ಇಲ್ಲಿ ಪುಂಡ್ರಿ ಸೊಪ್ಪು. ಇನ್ನು ಯೂನಿಫಾರ್ಮ್ ಚೇಂಜ್ ಮಾಡಿಲ್ಲ, ಬ್ಯಾಗ್ ಚೇಂಜ್ ಮಾಡಿ ಆಲ್ರೆಡಿ ಕುತ್ಕೊಂಡು ತಿಂತಾಳೆ.
ನಿನ್ನ ಹೆಸರು ನಿಸರ್ಗ, ನಿಶು, ನಿಶ್ಚಿತ.
ತಿನ್ನೋದು ಅಂದರೆ ಕೊಡು ನಂಗೆ ಸೀಬೆಹಣ್ಣು.
ನಮ್ಮ ಥರ ಒಂದೇ ಹೆಸರು ಇಟ್ಕೊಬೇಕು. ತಗೊಂಡ್ಬಂದು ಬಿಡು.
ಇದನ್ನ ಎಲ್ಲ ತೋರಿಸು ದೊಡ್ಡ ತಗಂದ.
ಹಾ, ಜಿಪ್ನಿ.
ಇಲ್ಲ ಇಲ್ಲ, ಚೇಂಜ್ ಮಾಡಿಲ್ಲ. ಉಂಕನ್ ಇಸ್ಕಳೆ ಯಗಣ ಇಸ್ಕ.
ಆ ಟೈಮು 5:30 ಆಯಿತು. ಸೊ ಹಾಲು ಕರಿಬೇಕಲ್ವ, ಅದಕ್ಕೆ ನಾನು ಅತ್ತೆ ಜೊತೆ ನಾನು ಹಸ ಹೊಡ್ಕೊಂಡು ಬರೋದು.
ಬೇಡ್ತೀನಿ.
ಒಂದಾಳು ಒಂದಾಳು. ಇದು ಶುಂಠಿ. ಶೀ ಗೊಚ್ಚೆ ಚೂ ನೀರು. ಇದೇನು ಹೇಳು?
ಚೆನ್ನಾಯ್ತು ನೋಡು. ಟಾಣ್ ಎಷ್ಟುದ್ದೈತೆ ಇದು?
ದೂರ ಹೋಗ್ಬೇಕು.
ಉತ್ತಾನ ಹಾವಿಂದ?
ಹ್ಮ್.
ಹಾಂ,
शाबाश बेटा, बहुत बढ़िया।
ಅಲ್ಲಿರತ್ತಾನ ಉತ್ತ ಅಲ್ಲೆಲ್ಲ ಇತ್ತು ಅಲ್ಲ ಅಲ್ಲಿ. ಹಸ ಮನೆಗೆ ಹೊಡ್ಕೊ ಬಂದಾಯಿತು.
ನೋಡಿ ಇಲ್ಲಿ ನಾ ವಿಡಿಯೋ ಮಾಡ್ತೇವೆ ಪುಂಡ್ರಿ ಸೊಪ್ಪು.
ಸೊ ಇವಾಗ ಹಾಲು ಕರಿಬೇಕು, ಡೈರಿಗೆ ಹಾಲು ಕೊಡ್ತಾರೆ.
ಅದು ನಿನ್ನೆ ನೋಡ್ತಾ ಇತ್ತು ಇದಿದು
ಸೊ ಟೈಮ್ ಆಗಿದೆ. ಈಗ ಹಾಲು ಕರಿಯೋದಕ್ಕೆ ಅತ್ತೆ ಹಸ ಕಟ್ಟಾಕಿ ಈಗ ಚಮ್ ತರ್ತಾ ಉಂಟು ನೋಡಿ.
ಅದರ ತಕೋಗು ಗಂಗಮ್ಮ ಗೌರಮ್ಮ ಅಂತಕ್ಕೆ. ಹಾಯ್ ಗೌರಮ್ಮ, ಹಾಯ್ ನೋಡು ಬೇಕು ಅಂತ ಬಾರೆ ಬಾರೆ.
ಇಲ್ಲಿ ಇದು ಗೌರಮ್ಮ, ಗೌರಮ್ಮ ಅಲ್ಲ ಗಂಗಮ್ಮ. ಇದು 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 ಮೂರು ಹಾಲು ಕೊಡ್ತವೆ.
ನೋಡ್ದ ನಿನ್ನ ಹೆಸರೇನೆ ಸುಬ್ಬಿ.
ಸುಬ್ಬೆ ನೀನು. ಫೋನೇ ಬೇಕು, ಫೋನ್ ಬೇಕೆ, ಹಾಲು ಬೇಕಾ? ಎಲ್ಲ ಹಾಲು ಅಲ್ಲಿ ಒದ್ರೆ ಏನೋ ಮಾಡ್ತಾವೆ. ಕೂದಲು ತಿಂತಾರ, ಕೂದಲು ತಿಂತಾರೆ ಸುಬ್ಬಿ. ಈಗ ಹಾಲು ಕರ್ದಾಯ್ತು. 3 ಹಸುಗಳ್ದು ಹಾಲು ಕರೆದಿತ್ತು. ನಾನು ಅತ್ತೆ ಜೊತೆ ಹೋಗಿ ಎಲ್ಪ್ ಮಾಡಿದ್ದು, ಜಸ್ಟ್ ಹೆಲ್ಪ್ ಮಾಡಿ ಕರ್ಕೊಂಡು ಬಂದಿದ್ದು, ಮುಗೀತು.
ಟೂ ಅಂತಾನೆ ಆಗ.
ಅದಕ್ಕೆ ಡಿಲೀಟ್ ಮಾಡ್ತೀನಿ ಫ್ರೀ ಫೈರ್. ಫೋನ್ ನೋಡಿ ಹೊಡಿಯಕ್ಕೆ ಬರ್ತಾನೆ, ನೋಡಿ ಹೊಡಿಯಕ್ಕೆ ಬರ್ತಾನೆ. ಸಖಿ ಸಖಿ, ಇದು ಚೆನ್ನಾಗಿದೆ ಅಲ್ಲ ಡಿಸೈನ್? ನೋಡಿ ಫ್ರೆಂಡ್ಸ್, ನಾನು ಈ ಡಿಸೈನ್ ಬಿಡಿಸ್ಕೊಟ್ಟಿರೋದು
ಅಯ್ಯೋ, ನೋಡಕ್ ಆಗ್ತಾಯಿಲ್ಲ ಎರಡು ಕಣ್ಣಿಂದ.
ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸ್ಕೊಟ್ಟಿದೆ.
ಇಶ್, ಚೀ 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 ಚೀ.
ಇನ್ನೂ ಎಷ್ಟೊಂದಿದೆ ಗೊತ್ತಾ, ಎಷ್ಟೊಂದು ಬಿಡಿಸ್ಕೊಟ್ಟಿದ್ದೆ ಅವಳಿಗೆ.
ನಾನು ಅರ್ಧ ಬಿಡ್ಸಿದ್ದೀನಿ. ನಾನು ಬಿಡ್ಸ್ಕೋತಿದ್ದೆ, ಏನ್ ಕೇಳ್ತಿರ್ಲಿಲ್ಲ, ಏನ್ ಕೇಳ್ತಿರ್ಲಿಲ್ಲ.
ಗ್ರ್ಯಾಟಿಟ್ಯೂಡೇ ಇಲ್ಲ ಹೆಲ್ಪ್ ಮಾಡಿದಾಳ ಅಕ್ಕ ಅನ್ನೋದು. ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಇದು ನಾನೇ ಸೆಲೆಕ್ಟ್ ಮಾಡಿರೋದು ಅಷ್ಟೇ, ಅದಕ್ಕೆ ಬಿಡ್ಸಿರೋದು.
ಸೆಲೆಕ್ಟ್ ಮಾಡಿದ್ರೆ, ಸೆಲೆಕ್ಟ್ ಮಾಡಿದ ತಕ್ಷಣ ಪ್ರಿಂಟ್ ಹಾಕ್ಸಕ್ಕಾಗುತ್ತಾ?
ಸೆಲೆಕ್ಟ್ ಮಾಡಿದ್ರೆ ಹೌದು ಆಗುತ್ತೆ, ಪ್ರಿಂಟ್ ಹೊಡ್ಸೋಕ್ಕಾಗಲ್ವ?
ನಾನು ಬಿಡಿಸ್ಕೊಟ್ಟಿರೋದು ಹಂಗಾರೆ ಅರ್ಧ ಹಾಕ್ಲಾ?
ಹಾಕ್ಬಿಟ್ಟು ನೋಡೋಣ.
ಎಲ್ಲ ರೈಟೇ ಕೊಟ್ಟೆ ಇಲ್ಲ, ನೆನ್ನೆನೇ ಕೊಡ್ತೀನಿ ಅಂತಿದ್ದೆ.
ನಿನ್ನೆ ಅವ್ರು ಇವತ್ತು ಆ ಸ್ಕೂಲಿಗೆ ಬರಲಿಲ್ಲ, ಅದಕ್ಕೆ ನಾಳೆ ಕಲೆಕ್ಟ್ ಮಾಡ್ತೀನಿ ಅಂದರು.
ವೈಟ್ನರ್ ಯಾಕೆ ಹಾಕಿಲ್ಲ?
ನಿನ್ಗೆ ಇಂಟ್ರೆಸ್ಟ್.
ಬಿಡೆ, ಹೋಗಿ ಮಾತಾಡ್ಸ್ಬೇಡ ಅಷ್ಟೆ, ಮಾತಾಡ್ಸ್ಬೇಡ.
ನೀನು ಯಾರು ಹೇಳು? ನೀನು
ನಾನು ಯಾರು? ನೀನು ನಾನು ಮಾತಾಡ್ಸ್ಬೇಡ. ಏನು?
ಏನು?
ಅಂದು ಕಲ್ ಕಟ್ ಮಾಡೋಕ್ಕಾಗುತ್ತಾ?
ಗೊತ್ತು. ಇದು ಕಲ್ಲ, ಇದು ಕೊಡು, ಹಂಗಾರಾಗಿ ತಿನ್ಬಿಡು.
ಇನ್ನೆಂತ ಸ್ಟೋನ್ ಅಂದ್ರೆ? ಬಿಡೆ ಬಿಡೆ.
Oh God, please, no! No!
ಯಾಜಿ ಅಜ್ಜಿ ಬಜ್ಜಿ ಚಳಿ ಚಳಿ.
No!
ಕಾಫಿ ಇಡೋದು ಕುಡಿಯೋಕೆ.
ಫ್ರೆಂಡ್ಸ್, ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ
ಸಬ್ಸ್ನಿ ಸಿಗುವ, ಮೀಟ್ ಮಾಡುವ. ಹೇಳು.
समझ रहे हो? समझ रहे हो आप?
ಹೇಳು.
समझ रहे हो?
ಸಬ್ಸ್ಕ್ರೈಬ್ ಮಾಡಿ, ಕೊಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಬೆಲ್ ಐಕಾನ್ ಕಾಮೆಂಟ್ ಮಾಡಿ.
Thank you so much. Bye bye. Take care. Thank you so much.